ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಪ್ಪ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡ್ರಪ್ಪ, ಕಮೆಂಟ್ಸ್ ಕೂಡ ಮಾಡ್ರಿ. ಏ ಮಂಗಮ್ಮಜ್ಜಿ, ಆ ಖಾರ ಯಾಕೆ ನೀನೇ ತಿತ್ಕೊಂಡಿದ್ಯಾ? ಆ, ಗಂಡು ತಿನ್ನಕ್ಕೆ ಅಂತ ಇಕ್ಕಿರೋದು. ಆ, ನಿನಗೆ ಸಪರೇಟ್ ಬೇಕಾದ್ರೆ ನಾನು ಕೊಡ್ತೀನಿ.
ಏ ಲಕ್ಷ್ಮಿ, ನಾನೇನು ಎತ್ತಿಟ್ಕೊಂಡಿಲ್ಲ. ಆ, ಈ ಬಾನು ಕೇಳಿದ್ಲು, ಅದಕ್ಕೆ ಒಂಚೂರು ಕೊಡೋಣ ಅಂತ ಎತ್ಕೊಡ್ತಾ ಇದ್ದೀನಿ.
ಲಕ್ಷ್ಮೀ ದುಹಕ, ನಾವು ಖಾರ ಗೀರ ತಿನ್ನೋದಿಲ್ಲ. ನಾವು ಹೇಳಿಲ್ಲ ಈ ಕುಳ್ಳಿ ಮುಕ್ಕಿಗೆ ಹೆತ್ಕೊಡು ಅಂತ. ಈ ಮುಕ್ಕಿ ಸುಳ್ಳು ಹೇಳ್ತಾಳೆ.
ಏ ಬಾನು, ಯಾಕೆ ಸುಳ್ಳು ಹೇಳ್ತೀಯಾ? ನೀನೇ ತಾನೇ ಆ, ಖಾರ ತಿನ್ನಂಗಾಗತ್ತೆ ಎತ್ಕೊಡು ಅಂತ ಹೇಳಿದ್ದು. ಆ, ತಗೋ ಒಂಚೂರು ತಿನ್ಕೋ.
ಅರೆ ಮಂಗದು ಅಜ್ಜಿ, ಯಾಕೆ ನೀವು ನಮ್ಮ ಮೇಲೆ ಸುಳ್ಳು ಹೇಳ್ತೀರಾ? ನೀವು ತಿನ್ಬೇಕು ಅಂದ್ರೆ ನೀವು ಹೆತ್ಕೊಂಡು ತಿನ್ಬೇಕು. ಆ, ನಮ್ಮ ಮೇಲೆ ಸುಳ್ಳು ಹೇಳ್ಬಾರ್ದು ನೀವು. ಅರೆ ರಾಮದು ಅಜ್ಜ, ಬಾಯಿಗೆ ಮುಚ್ಕೊಂಡು ಸುಮ್ಮನೆ ಕೂತಿದ್ಯಲ್ಲ. ಊರಿಗೆ ದೊಡ್ಡ ಮನುಷ್ಯ ಆಗಿ ನೀನು ಆ, ಹೇಳು, ಆ ಮಂಗದು ಅಜ್ಜಿಗೆ ಹೇಳು, ನಾನು ಇಸ್ಕೊಂಡಿಲ್ಲ ಖಾರನ ಅಂತ.
ಏ ಮಂಗಮ್ಮ, ಆ ಗಂಡ್ಗಿಕ್ಕಿರೋ ಖಾರನ ನೀನ್ ಯಾಕೆ ಎತ್ಕೊಂಡು ತಿಂತಾ ಇದ್ಯಾ? ಆ, ಅಲ್ಲೇ ಇಕ್ಬಿಡು.
ಏ ರಾಮಜ್ಜ, ಅವಾಗ್ಲೇ ನೀನೇ ತಾನೇ ಹೇಳಿದ್ದು ಆ, ಗಂಡ್ಗಿಕ್ಕಿರೋದು ಗಂಡು ತಿಂತಾ ಇಲ್ಲ, ಎತ್ಕೊಡಿ ಕಡೆ ನನ್ಗೆ ತಿನ್ನಂಗಾಗದೆ ಅಂತ.
ಮೌ ಮಂಗಮ್ಮ, ಏನಮ್ಮ ಏನ್ ಮಾತು ಅಂತ ಆಡ್ತಿದ್ಯಾ? ನಾನೇ ಮಂಗಮ್ಮ ಹೇಳ್ದೆ ನಿನ್ಗೆ, ಆ ಖಾರ ಎತ್ಕೊಡು ನಾನು ತಿಂತೀನಿ ಅಂತ. ಲೇ ಮಂಜ, ಇವ್ರೇನೋ ಸ್ವೀಟು ಖಾರಗೆಲ್ಲ ನಾಯಿ ಹಂದಿಗುಳ್ ತರ ಕಿತ್ತಾಡ್ತವ್ರೆ. ಲೇ ಹೋಗೋ ಹೇಳೋ, ಯಾರ್ ಬೇಕಾದ್ರೂ ಎತ್ಕೊಂಡು ತಿನ್ಕೊಳ್ಳಿ ಇದನ್ನ.
ಏ ಮಂಗಮ್ಮಜ್ಜಿ, ಹಣ ಆಸ್ತಿಗೆ ಕಿತ್ತಾಡೋದ್ ನೋಡಿದೀನಿ. ಇದೇನ್ ತಿನ್ನೋ ಚೋಚೆಗೆ ಹಿಂಗ್ ಕಿತ್ತಾಡ್ತಾ ಇದೀರಲ್ಲ?
ಲೇ ಮಂಜ, ನನ್ಗೇನು ಆ, ಖಾರ ತಿನ್ಬೇಕು ಅಂತ ಆಸೆ ಇಲ್ಲ. ಆ, ಈ ಬಾನು, ಈ ತಾತ, ಈ ಲಿಂಗಮ್ಮ, ಆ, ಆಮೇಲೆ ಪಿಂಕಿನೂ ಕೇಳಿದ್ಲು, ಅಜ್ಜಿ ಒಂಚೂರು ಖಾರ ಎತ್ಕೊಡು, ಗಂಡು ತಿಂತಾ ಇಲ್ವಲ್ಲ, ನಾವೇ ತಿನ್ಕೊಳ್ಳೋಣ ಅಂತ. ಅದಕ್ಕೆ ಎತ್ತಿಕೊಂಡಿದ್ದೀನಿ ಅಷ್ಟೇ.
ಅಜ್ಜಿ, ಮಂಗಮ್ಮಜ್ಜಿ, ನಾನೇ ಯಾವಾಗ ಚೋಚ ತಿನ್ಬೇಕು ಅಂತ ನಿನ್ನ ಹತ್ರ ಹೇಳ್ದೆ?
ಯಾವ ಪಿಂಕಿ, ಅವಾಗ್ಲೇ ನೀನು ನನ್ನ ಕಿವಿಲ್ ಬಂದು ಹೇಳಿಲ್ವಾ, ಅಜ್ಜಿ ಒಂಚೂರು ಚೋಚ ತಿನ್ಬೇಕು ಎತ್ಕೊಡು, ಆ, ಗಂಡು ಬೇರೆ ಯಾಕೋ ತಿಂತಾ ಇಲ್ಲ, ಸುಮ್ಮನೆ ಒಣಿಕೊಂಡ್ ಕೂತೈತೆ ಚೋಚ ಅಂತ.
ಅಜ್ಜಿ, ಆ ಪಿಂಕಿ ಕೇಳಿದ್ರು ಕೇಳಿರ್ತಾಳೆ. ಅವಳು ತಿಂಡಿ ಕೋತಿ. ಸ್ಕೂಲಲ್ಲೂ ಹಂಗೆ ಯಾರನ್ನ ಏನಾರ ತಂದ್ರೆ ಒಂಚೂರು ಬಿಡ್ದಿರ ತಿನ್ಬಿಡ್ತಾಳೆ. ಗೂಬೆ ಕಣನೆ ಮಂಜ, ನೀನೇ ನಾಯಿ ತರ ಕಾಯ್ಕೊಂಡು ನಿಂತಿರ್ತೀಯ, ನಾನಲ್ಲ. ಏ ಪಿಂಕಿ, ನೀನೇನು ಯೋಚನೆ ಮಾಡ್ಬೇಡ. ನಿನ್ಗೆ ಖಾರ ತಿನ್ನಂಗಾಗಿದ್ರೆ ನಾನು ಕರ್ಕೊಂಡೋಗಿ ಬೇಕ್ರಿಗೆ ಒಂದ್ ಎರಡು ಕೆಜಿ ಕೊಡಿಸ್ಬಿಡ್ತೀನಿ. ಸುಮ್ಮನೆ ಇರು, ಅವಾಗ ತಿನ್ಕೊಳ್ಳಿವಂತೆ. ಇವಾಗ ಗಂಟಿನ ಕಿಕ್ಕಿರೋದು, ತಿನ್ಬೇಡ ನೀನು. ಲೇ ಎಮ್ಮೆ ಕಣನೆ, ಜೋಬಲ್ಲಿ ಒಂದ್ ರೂಪಾಯಿ ದುಡ್ಡಿಲ್ಲ, ಎರಡು ಕೆಜಿ ಖಾರ ಕೊಡ್ತಾನಂತೆ. ಏನಲ್ಲಿ ಹೋಗಿ ಪಾತ್ರೆ ತೊಳ್ಕೊಂಡು ಬೇಕ್ರಿಲಿ ಇರ್ತೀಯ ನೀನು?
ಥು, ಎಂತ ಜನಪ್ಪ, ಒಂಚೂರು ಖಾರ ಸ್ವೀಟು ತಿನ್ನೋದಕ್ಕೆ ನಾಯಿ ತರ ಕಿತ್ತಾಡ್ತಾವ್ರೆ. ಥು, ನಾನು ಏನು ತಿನ್ನೋದಿಲ್ಲ, ಎಲ್ಲ ಹಿಂಗೆ ಕಿದ್ದೀನಿ. ಯಾರ್ ಬೇಕೋ ಎತ್ಕೊಂಡ್ ತಿನ್ರಿ ಅಂದ್ರೆ ಸುಮ್ನೆ ಕಿತ್ತಾಡ್ದಿರ, ತಿನ್ನೋದು ಇಲ್ಲ ಇವ್ರು. ಏ ಮಂಗಮ್ಮ, ಆ, ಖಾರ ತಿನ್ನೋದಕ್ಕೆ ಆ, ಎಲ್ಲಾರ್ ಮೇಲೂ ಹೇಳಿ ಯಾಕೆ ಹಿಂಗ್ ಕಿತ್ತಾಟ ತಂದು ದಿಕ್ತಾ ಇದ್ಯಾ? ನೀನು ತಿನ್ಬೇಕಂದ್ರೆ ತಿನ್ನು. ಲೇ ಲಕ್ಷ್ಮಿ, ಹೋಗೆ ಅಲ್ಲಿ ಇನ್ನೊಂದ್ ಸ್ವಲ್ಪ ಖಾರನ ತಟ್ಟೆಗೆ ಹಾಕೊಂಬಂದು ಅಲ್ಲಿಡು, ಗಂಡಿಗೆ ತಿನ್ಲಿ. ಯವ್ವಾ ಲಕ್ಷ್ಮಿ, ಹೋಗು ಗಂಡತ್ರ ಇಡು ಖಾರನ, ತಿನ್ಕೊಳ್ಳಿ ಗಂಡು. ಯಪ್ಪ, ನಂಗೆ ಖಾರ ಬೇಡ, ಚೋಚ ಬೇಡ, ಸ್ವೀಟ್ ಬೇಡ ಅಂತ ಅಂದ್ರೆ ಇವರು ಎಲ್ಲೋ ಅಲ್ಲೆಲ್ಲ ಕೆಟ್ಟೋಗಿರ್ಬೇಕೇನೋ, ಹುಳ ಬಂದಿರ್ಬೇಕೇನೋ, ಅದಕ್ಕೆ ಖಾರನ ತಿಂತಾ ಇಲ್ಲ ಅನ್ಕೊಂಬಿಟ್ಟರು. ನಾನು ಏನು ಮಾತಾಡ್ತೀರಾ, ಸುಮ್ಮನೆ ಕುತ್ಕೊಂಬಿಡೋಣ, ಯಾರು ಹೆಂಗನ ಕಿತ್ತಾಡ್ಕೊಂಡು ಸಾಯ್ಲಿ. ಏನಪ್ಪ, ಆ ಖಾರ ಸ್ವೀಟು ಆ, ಇನ್ನೂ ಒಂದ್ ಗ್ಲಾಸ್ ಕಾಫಿನೂ ಕುಡಿಯಪ್ಪ. ಏನೇನ್ ಬೇಕೋ ಎಲ್ಲ ಇಕ್ಕಿದೀವಿ, ಆ, ತಿನ್ಕೊಳಪ್ಪ. ಹಾ ಸರಿ ಅಣ್ಣ, ತಿಂತೀನಿ. ಏನಪ್ಪ, ನೀನು ಮನೆಗೆ ಹೋಗ್ಬೇಕಾದ್ರೂ ಎಮ್ಮೆ ಮೇಲೆ ಹೋಯ್ತ್ಯಾ? ಅಷ್ಟ್ ಮೈಲಿ ಹೆಂಗಪ್ಪ ಹೋಯ್ತ್ಯಾ ಎಮ್ಮೆ ಮೇಲೆ?
ಥು, ಏನ್ ಜನನೋ ಎಮ್ಮೆ ಬಿಟ್ಟು ನನ್ನ ಬಗ್ಗೆ ಯಾರು ಏನು ಮಾತಾಡ್ತಾ ಇಲ್ಲ. ಹುಡುಗಿ ಜೊತೆ ಮಾತಾಡ್ಸೋಣ, ಆ, ಮದ್ವೆ ಯಾವಾಗ, ಎಂಗೇಜ್ಮೆಂಟ್ ಯಾವಾಗ ಏನು ಹೇಳ್ತಾ ಇಲ್ಲ ಇವರು. ಬರೀ ಎಮ್ಮೆ ಬಗ್ಗೆನೇ ಕೇಳ್ತವ್ರೆ.
ಅಣ್ಣ, ನಮ್ಮ ಅಜ್ಜ ಏನೋ ನಿಮ್ಮ ಎಮ್ಮೆ ಬಗ್ಗೆ ಕೇಳ್ತವ್ರೆ, ಬೇಗ ಹೇಳ್ಬಿಡು.
ಲೇ ಮಂಜ, ಎಮ್ಮೆ ಬಗ್ಗೆ ವಿಚಾರಿಸ್ಕೊಂಡು ಎಮ್ಮೆಗೇನೋ ಯೂಟ್ಯೂಬ್ ರಮಕನ್ ನಾ ಕೊಟ್ಟು ಮದ್ವೆ ಮಾಡ್ತಾರ? ನನಗೆ ತಾನೇ ಮದ್ವೆ ಮಾಡೋದು, ನನ್ನ ಬಗ್ಗೆ ವಿಚಾರಿಸ್ಕೋಬೇಕು. ಏನಿಲ್ಲ ನಿಮ್ಮ ಅಜ್ಜಂದು ಒಂದ್ ತಲೆ ಒಳಗೆ ಒಂಚೂರು ಬುದ್ಧಿ ಇಲ್ಲ ಕಣಲೇ.
ಅರೆ ರಾಮಕ್ಕಿ ಅಜ್ಜ, ಎಮ್ಮೆದು ತಗೊಂಡು ನೀವು ಏನು ಮಾಡ್ತೀರಾ? ಹುಡುಗನ ಬಗ್ಗೆ ವಿಚಾರಿಸ್ತೀನಿ ಅಂತ ತಾನೇ ನೀವು ಹೇಳಿದ್ದು.
ತಾಯಿ ಬಾನು, ಏನು ಮಾತಾಡ್ಬೇಡ. ನನ್ ಮಾನ ಮರ್ಯಾದೆ ಹಾಗೆ ತೆಗ್ದಿರೋದು ಸಾಕು. ಇನ್ನು ಸ್ವಲ್ಪ ಐತೆ, ಅದನ್ನು ತೆಗೆದ್ಬಿಟ್ಟಿಯಾ? ಸುಮ್ನೆ ಕೂತ್ಕೋ.
ಆಯ್ತು ಬಿಡಿ ಅಜ್ಜ, ನಮ್ದಕ್ಕೆ ಸುಮ್ಮನೆ ಕೂತ್ಕೋತೀವಿ, ನಿಮ್ದಕ್ಕೆ ಮಾತಾಡಿ ಮಾತಾಡಿ.
ಏನಪ್ಪ, ಆ, ನಿಮ್ಮ ಅಪ್ಪ ಅಮ್ಮ ಆ ಬಂಧು ಬಳಗನೆಲ್ಲ ಯಾವಾಗ ಕಳಿಸ್ತೀಯಾ ಹುಡ್ಗಿನ್ ನೋಡಕ್ಕೆ?
ಏ ರಾಮಜ, ನಿನ್ ತಲೆ ಒಳಗೆ ಬುದ್ಧಿನೇ ಇಲ್ಲ. ಫಸ್ಟ್ ಹುಡುಗನ್ಗೆ ಇಷ್ಟ ಆಯ್ತಾ ಅಂತ ಕೇಳ್ಬಿಟ್ಟು ಆಮೇಲೆ ಅಪ್ಪ ಅಮ್ಮ ಅಂತ ಹೇಳ್ಬೇಕು. ನೀನ್ ಅಪ್ಪ ಅಮ್ಮಂಗೆ ಹೋಗ್ಬಿಟ್ಟಲ್ಲ.
ಥು, ಈ ಬಾನು ಒಂದಷ್ಟು ಮಾನ ಮರ್ಯಾದೆ ತೆಗಿತಾಳೆ. ಈ ಮಂಜನು ಸೇರ್ಕೊಂಡು ಅದ್ರ ಜೊತೆಗೆ ನನ್ ಮಾನ ಮರ್ಯಾದೆ ತೆಗಿತಾನೆ. ಏ ಮಂಜ, ನಾನು ಈ ಊರ್ಗೆ ದೊಡ್ಡ ಹಿರಿಯ, ಸುಮ್ನೆ ಇರು. ಯಾವ್ದ್ ಕೇಳ್ಬೇಕು ಯಾವ್ದ್ ಕೇಳ್ಬಾರ್ದು ಅಂತ ನಂಗೆ ಗೊತ್ತು. ನೀನು ಮಧ್ಯದಲ್ಲಿ ಮಾತಾಡ್ಬೇಡ. ಲೇ ಮಂಜ, ಈ ಬೋರ್ಡ್ತಲೆ ಅಜ್ಜಂಗೆ ಹೇಳು, ನಾನು ಹುಡುಗಿ ಜೊತೆ ಸ್ವಲ್ಪ ಮಾತಾಡ್ಬೇಕು ಅಂತ.
ಅಜೋ ರಾಮಜ, ಆ, ಅಣ್ಣ ಹುಡುಗಿ ಜೊತೆ ಮಾತಾಡ್ಬೇಕಂತೆ.
ಏನಪ್ಪ, ನಾನು ರೆಡಿ ಇದ್ದೀನಿ. ಆ, ನಡಿ, ಏನೋ ಕಷ್ಟ ಸುಖ ಇದ್ರು ಮಾತಾಡ್ಕೊಳ್ಳೋಣ. ಗಂಟೆ ಕಟ್ಲೆ ಮಾತಾಡಿದ್ರು ನಂಗೇನ್ ಬೇಜಾರಾಗಲ್ಲ. ನಡಿ ನಡಿ, ಮಾತಾಡೋಣ.
ಅರೆ ಮಂಗದು ಅಮ್ಮ, ನೀವು ಹೋಗಿ ಹುಡುಗನ್ ಜೊತೆ ಏನು ಮಾತಾಡ್ತೀರಾ? ನಿಮ್ದು ಮಾತಾಡೋ ಟೈಮ್ ಎಲ್ಲ ಮುಗ್ದಿ ಹೋಗೈತೆ. ನೀವೇನಿದ್ರು ಟಾಟಾ ಬೈ ಬೈ ಹೇಳಬೇಕು ಅಷ್ಟೇ.
ಏ ಬಾನು, ನಿಂಗೆ ಗೊತ್ತಿಲ್ಲ, ಹುಡುಗನ್ ಜೊತೆ ಕಷ್ಟ ಸುಖ ಮಾತಾಡ್ಕೋಬೇಕು. ಆ, ಇಲ್ಲಾಂದ್ರೆ ಹುಡುಗನ ಅರ್ಥ ಮಾಡ್ಕೊಳಕ್ ಆಗಲ್ಲ ನಾವು.
ಅರೆ ಅಜ್ಜಿ, ನೀವು ಹುಡುಗನ್ ಜೊತೆ ಮಾತಾಡಿ ಏನು ಮಾಡ್ತೀರಾ? ಕೈ ನೋವು, ಕಾಲು ನೋವು, ಮಂಡಿ ನೋವು ಇದನ್ನ ಹೇಳ್ಕೊಳಕ್ಕೆ ಹೋಗ್ಬೇಕಾ ನೀವು ಹುಡುಗನ್ ಜೊತೆ?
ಏ ಬಾನು, ಆ ಹುಡುಗನ್ ನೋಡ್ತಾ ಇದ್ರೆ ಮಂಡಿ ಕಾಲು ಕೈ ನೋವು ಎಲ್ಲ ಮಾಯ ಆಗ್ಬಿಟ್ಟೈತೆ ಕಣೆ. ಏನೋ ನನ್ಗೆ ಎರಡ್ ಅವರಿಂದ ಯಾವ ನೋವು ಬರ್ತಾ ಇಲ್ಲ ಕಣೆ.
ಅರೆ ಅಮ್ಮಿಕಿ ಜಾನ್, ಅಜ್ಜಿಗೆ ತಲೆ ಕೆಟ್ಟು ಹೋಗೈತೆ ಹುಡುಗನ್ನ ನೋಡ್ಬಿಟ್ಟು.
ಥು, ಈ ಮುದ್ಕಿದೊಂದ್ ಸವಾಸ ನನ್ಗೆ. ಏನಪ್ಪ ಮಾಡೋದು? ನಾನು ಯೂಟ್ಯೂಬ್ ರಮಕನ್ ಜೊತೆ ಮಾತಾಡ್ಬೇಕು ಅಂದ್ರೆ ಈ ಮುದ್ಕಿ ಜೊತೆ ಮಾತಾಡ್ಬೇಕಂತೆ. ಈ ಮುದ್ಕಿ ಜೊತೆ ಏನ್ ಮಾತಾಡ್ಲಿ ನಾನು? ಏನಪ್ಪ, ಹಂಗೆ ಹುಡುಗಿ ಜೊತೆ ಮಾತಾಡೋದಲ್ಲ, ಆ, ನಮ್ಮೂರು ಸಂಪ್ರದಾಯ ಅಲ್ಲ ಕಣಪ್ಪ. ಆ, ಮೊದ್ಲು ಮದ್ವೆಗಿಂತ ಮುಂಚೆ ಹುಡುಗಿ ಜೊತೆ ಏನು ಮಾತಾಡಂಗಿಲ್ಲ. ಲೇ ಮಂಜ, ಈ ಮುದ್ಕನ್ಗೆ ನಾನು ಏನು ಹೇಳಕ್ಕಾಯ್ತಿಲ್ಲ. ಆ, ಏನೋ ಒಂದು ಪ್ಲಾನ್ ಮಾಡಿ ಹೇಳೋ, ನಾನು ಯೂಟ್ಯೂಬ್ ರಮಕನ್ ಜೊತೆ ಮಾತಾಡ್ಬೇಕು.
ಅಣ್ಣ, ಈ ಮಂಜ ಇರೋವರೆಗೂ ನೀನೇನ್ ಹೆದರ್ಕೋಬೇಡ, ಅದಕ್ಕೆ ನಾನ್ ವ್ಯವಸ್ಥೆ ಮಾಡ್ತೀನಿ. You cool cool. ಅಣ್ಣ, ನೀನ್ ಇಲ್ಲೇ ಇರು, ನಾನು ಹೋಗಿ ಯೂಟ್ಯೂಬ್ ರಾಮಕ್ಕನ್ನ ಮಾತಾಡ್ಸ್ಕೊ ಬರ್ತೀನಿ. ಲೇ ಪಿಂಕಿ, ಎದ್ ಬಾರೆ ಒಂದ್ ನಿಮಿಷ, ಏನೋ ಮಾತಾಡ್ಬೇಕು ನಿನ್ ಜೊತೆ ನಾನು.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ, ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಪ್ಪ. ಆ, ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ಹೀಗೆ ನಿಮ್ಮ ಸಪೋರ್ಟು ನಮಗಿದ್ರೆ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಆ, ಬರ್ಲೇನ್ರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.